ಕೊಯಮತ್ತೂರು ಜಿಲ್ಲೆಯ ವಡವಳ್ಳಿ ಎಂಬ ಚಿಕ್ಕ ಗ್ರಾಮದಲ್ಲಿ ತೆಂಗಿನ ತೋಪುಗಳು ಮತ್ತು ಗದ್ದೆಗಳ ನಡುವೆ ಒಂದು ಸಣ್ಣ ಮನೆ ಇತ್ತು. ಅಲ್ಲಿ ಅನಿತಾ ಎಂಬ ಹುಡುಗಿ ತನ್ನ ತಾತ ಮುತ್ತಯ್ಯನೊಂದಿಗೆ ವಾಸಿಸುತ್ತಿದ್ದಳು. ಮೂರು ವರ್ಷಗಳ ಹಿಂದೆ ಅನಿತಾಳ ತಂದೆ ತಾಯಿ ವಾಹನ ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ಅಂದಿನಿಂದ ಮುತ್ತಯ್ಯ ಆಕೆಯನ್ನು ತನ್ನ ಮಗಳಂತೆ ಸಾಕಿದ. ಎಪ್ಪತ್ತು ವರ್ಷದ ಮುತ್ತಯ್ಯನನ್ನು ಗ್ರಾಮದಲ್ಲಿ ಮೆಕ್ಯಾನಿಕ್ ತಾತ ಎಂದು ಕರೆಯುತ್ತಿದ್ದರು. ಹಳೆಯ ಸೈಕಲ್ಗಳು ಮತ್ತು ಮನೆಯ ಉಪಕರಣಗಳನ್ನು ಸರಿಪಡಿಸಿ ಜೀವನ ಸಾಗಿಸುತ್ತಿದ್ದ. ಹಣ ಕಡಿಮೆ ಇದ್ದರೂ ಜನರು ಕೆಲವೊಮ್ಮೆ ಅಕ್ಕಿ, ತರಕಾರಿಗಳು ಅಥವಾ ಹಣ್ಣುಗಳನ್ನು ಕೊಡುತ್ತಿದ್ದರು. ಹದಿನೈದು ವರ್ಷದ ಅನಿತಾ ಶಾಂತ ಸ್ವಭಾವದ ಹುಡುಗಿಯಾಗಿದ್ದಳು. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ಆಕೆ ಬೆಳಗ್ಗೆ ತರಗತಿಗೆ ಹೋಗಿ ಮಧ್ಯಾಹ್ನ ಮುತ್ತಯ್ಯನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಆಕೆಗೆ ಸ್ನೇಹಿತರು ಕಡಿಮೆ. ಹೆಚ್ಚಿನ ಸಮಯವನ್ನು ಆಕೆ ತನ್ನ ಕೋಣೆಯಲ್ಲಿ ಪುಸ್ತಕ ಓದುತ್ತಾ ಅಥವಾ ಬರೆಯುತ್ತಾ ಕಳೆಯುತ್ತಿದ್ದಳು. ಭಾನುವಾರಗಳಂದು ಮುತ್ತಯ್ಯನೊಂದಿಗೆ ಹತ್ತಿರದ ಮಾರುಕಟ್ಟೆಗೆ ಹೋಗುತ್ತಿದ್ದಳು. ಅಲ್ಲಿ ಅವರು ತರಕಾರಿಗಳು ಅಥವಾ ಇತರ ವಸ್ತುಗಳನ್ನು ಖರೀದಿಸುತ್ತಿದ್ದರು. ಅನಿತಾ ಅಥವಾ ಮುತ್ತಯ್ಯನ ಬಗ್ಗೆ ಯಾರಿಗೂ ಅನುಮಾನವಿರಲಿಲ್ಲ. ಎಲ್ಲರಿಗೂ ಮುತ್ತಯ್ಯ ಒಳ್ಳೆಯ ಮನುಷ್ಯನಾಗಿದ್ದ. ಒಂದು ಮಂಗಳವಾರ ಶಾಲೆಯ ಕ್ರೀಡಾ ತರಗತಿಯಲ್ಲಿ ಅನಿತಾ ಇದ್ದಕ್ಕಿದ್ದಂತೆ ಮೂರ್ಛೆ ಹೋಗಿ ಬಿದ್ದಳು. ಶಿಕ್ಷಕನಿಗೆ ಅದು ಕೇವಲ ಆಯಾಸವೆಂದು ತೋರಿತು. ಆದರೆ ಆಕೆಯನ್ನು ಹತ್ತಿರದ ಆಸ್ಪತ್ರೆಗೆ ಕೊಂಡೊಯ್ದಾಗ ವೈದ್ಯರು ಆಘಾತಕಾರಿ ಸಂಗತಿಯನ್ನು ತಿಳಿಸಿದರು. ಅನಿತಾ ಆರು ತಿಂಗಳ ಗರ್ಭಿಣಿಯಾಗಿದ್ದಾಳೆ. ವೈದ್ಯರು ಮುತ್ತಯ್ಯನನ್ನು ಕೇಳಿದರು, ನಿನಗೆ ಇದು ಗೊತ್ತಿತ್ತೇ? ಮುತ್ತಯ್ಯ ಆಘಾತಕ್ಕೊಳಗಾದ. ನೀನೇನು ಹೇಳುತ್ತಿದ್ದೀಯಾ? ಆಕೆ ಇನ್ನೂ ಮಗುವಲ್ಲವೇ? ಆತನ ಮುಖ ಬಿಳಿಚಿಕೊಂಡಿತು. ಆಸ್ಪತ್ರೆಯಿಂದ ಮಕ್ಕಳ ರಕ್ಷಣಾ ವಿಭಾಗಕ್ಕೆ ಕರೆ ಮಾಡಲಾಯಿತು. ಒಂದು ಗಂಟೆಯೊಳಗೆ ಪೊಲೀಸರು ಮನೆಗೆ ಬಂದರು. ಅನಿತಾಳನ್ನು ಒಂದು ಕೋಣೆಗೆ ಕರೆದೊಯ್ದು ಮುತ್ತಯ್ಯನನ್ನು ವಿಚಾರಣೆಗಾಗಿ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಗ್ರಾಮದಲ್ಲಿ ಸುದ್ದಿ ಹರಡಿತು. ಮುತ್ತಯ್ಯ ತನ್ನ ಮೊಮ್ಮಗಳನ್ನೇ ಗರ್ಭಿಣಿಯಾಗಿಸಿದ. ಜನರು ಆತನನ್ನು ಒಳ್ಳೆಯ ಮನುಷ್ಯ ಎಂದು ಕರೆದಿದ್ದರೂ ಈಗ ಆತನ ಬಗ್ಗೆ ಕೆಟ್ಟ ಕಥೆಗಳನ್ನು ಹೇಳಿದರು. ಪೊಲೀಸ್ ಠಾಣೆಯಲ್ಲಿ ಮುತ್ತಯ್ಯನಿಗೆ ಕಟುವಾದ ಪ್ರಶ್ನೆಗಳನ್ನು ಕೇಳಲಾಯಿತು. ಹೇಗೆ ಇಂತಹದ್ದನ್ನು ಮಾಡಲು ತೋಚಿತು? ಆತನಿಗೆ ಏನೂ ಅರ್ಥವಾಗದೆ ಕುಳಿತಿದ್ದ. ಕೆಲವು ಕಾಗದಗಳಿಗೆ ಸಹಿ ಮಾಡಲು ಹೇಳಿದರು, ಆದರೆ ಆತನಿಗೆ ಓದಲು ಸಾಧ್ಯವಾಗಲಿಲ್ಲ. ಅನಿತಾ ತಣ್ಣನೆಯ ಕೋಣೆಯಲ್ಲಿ ಕಂಬಳಿಯನ್ನು ಹೊದ್ದು ಕುಳಿತಿದ್ದಳು. ಪೊಲೀಸರು ಕೇಳಿದರು, ಯಾರು ಮಾಡಿದ್ದು, ನಿನ್ನ ತಾತನೇ? ಅನಿತಾ ಅಳುತ್ತಾ ಹೇಳಿದಳು, ನಾನು ಏನೂ ಹೇಳುವುದಿಲ್ಲ. ಅನಿತಾ ಒಂದು ರಹಸ್ಯವನ್ನು ಮರೆಮಾಚಿದ್ದಳು. ಆಕೆ ತನ್ನ ಸಹಪಾಠಿ ವಿಘ್ನೇಶ್ನನ್ನು ಹದಿನಾರು ವರ್ಷ ಪ್ರೀತಿಸುತ್ತಿದ್ದಳು. ಒಂದು ವರ್ಷದಿಂದ ಅವರು ರಹಸ್ಯವಾಗಿ ಭೇಟಿಯಾಗುತ್ತಿದ್ದರು. ಗ್ರಾಮದ ಹೊರಗಿನ ಹಳೆಯ ತೋಟದಲ್ಲಿ, ಸಿನಿಮಾ ಥಿಯೇಟರ್ನ ಹಿಂದೆ ಅಥವಾ ಶಾಲೆಯ ಬಳಿಯ ಒಡೆದುಗುಂದಿದ ಗೋದಾಮಿನಲ್ಲಿ ಅವರು ಭೇಟಿಯಾದರು.
ವಿಘ್ನೇಶ್ ಒಳ್ಳೆಯ ಭವಿಷ್ಯದ ಭರವಸೆ ನೀಡಿದ್ದ. ನಾವು ಒಟ್ಟಿಗೆ ಜೀವಿಸುವೆವು, ಹೊಸ ಶುರುವಾತು ಮಾಡುವೆವು ಎಂದು ಆತ ಹೇಳಿದ್ದ. ಅನಿತಾ ಆತನನ್ನು ನಂಬಿದ್ದಳು, ಆದ್ದರಿಂದ ಮೌನವಾಗಿದ್ದಳು. ಆದರೆ ಒಂದು ದಿನ ವಿಘ್ನೇಶ್ನ ತಾಯಿ ಆತನ ಫೋನ್ನಲ್ಲಿ ಅನಿತಾಳೊಂದಿಗಿನ ಸಂದೇಶಗಳನ್ನು ಕಂಡರು. ಯಾರಿಗೂ ಗೊತ್ತಾಗಬಾರದು, ಮಗು ಜನಿಸಿದರೆ ಯಾರೂ ನಮ್ಮನ್ನು ಬೇರ್ಪಡಿಸಲಾರರು ಎಂಬ ಸಂದೇಶವನ್ನು ಆಘಾತದಿಂದ ಓದಿದರು. ಅವರು ಫೋನ್ ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಹೋದರು. ನನ್ನ ಮಗ, ಆದರೆ ಒಬ್ಬ ನಿರಪರಾಧಿಯ ಜೀವನವನ್ನು ಹಾಳು ಮಾಡಲು ನಾನು ಬಿಡುವುದಿಲ್ಲ ಎಂದು ಅವರು ಹೇಳಿದರು. ಪೊಲೀಸರು ಅನಿತಾಳನ್ನು ಮತ್ತೆ ಕರೆದರು. ಈ ಬಾರಿ ಅವರು ಮೃದುವಾಗಿ ಮಾತನಾಡಿದರು. ವಿಘ್ನೇಶ್ನ ಸಂದೇಶಗಳನ್ನು ತೋರಿಸಿದರು. ನಿನ್ನ ತಾತನಲ್ಲ ವಿಘ್ನೇಶ್ ಅಲ್ಲವೇ? ಅನಿತಾ ಅಳುತ್ತಾ ಹೇಳಿದಳು, ನಾನು ವಿಘ್ನೇಶ್ನನ್ನು ರಕ್ಷಿಸಲು ಯತ್ನಿಸಿದೆ. ಆತನನ್ನು ಜೈಲಿಗೆ ಕಳುಹಿಸುತ್ತಾರೆಂದು ಭಯಪಟ್ಟೆ. ನಾನು ಆತನನ್ನು ಪ್ರೀತಿಸಿದೆ ಎಂದು. ಅನಿತಾಳ ಮಾತುಗಳು ಮತ್ತು ವಿಘ್ನೇಶ್ನ ಫೋನ್ನ ಸಾಕ್ಷ್ಯಗಳನ್ನು ನೋಡಿದ ನಂತರ ಪೊಲೀಸರು ಮುತ್ತಯ್ಯನನ್ನು ಬಿಡುಗಡೆ ಮಾಡಿದರು. ಒಂದು ದಿನ ಜೈಲಿನಲ್ಲಿ ಕಳೆದ ಮುತ್ತಯ್ಯನ ಬಳಿ ಪೊಲೀಸರು ಬಂದು ಹೇಳಿದರು, ನೀನು ಹೋಗಬಹುದು, ಇದರಲ್ಲಿ ನಿನ್ನ ಪಾತ್ರವಿಲ್ಲ. ಮುತ್ತಯ್ಯ ಕೇಳಿದ, ಅನಿತಾ ಸುರಕ್ಷಿತವಾಗಿದ್ದಾಳೆ? ಅವರು ಹೇಳಿದರು, ಆಕೆ ಸುರಕ್ಷಿತವಾಗಿದ್ದಾಳೆ. ಮರುದಿನ ಅನಿತಾ ಮುತ್ತಯ್ಯನನ್ನು ತಬ್ಬಿಕೊಂಡಳು. ಕ್ಷಮಿಸು ತಾತ, ಯಾರಿಗೂ ಕಷ್ಟ ಕೊಡಲು ಇಚ್ಛಿಸಿರಲಿಲ್ಲ. ಮುತ್ತಯ್ಯ ಏನೂ ಹೇಳಲಿಲ್ಲ. ಆಕೆಯ ತಲೆಯ ಮೇಲೆ ಕೈ ಇಟ್ಟ. ಆತನ ಮನಸ್ಸಿನಲ್ಲಿ ಎಲ್ಲವೂ ಕ್ಷಮಿಸಲ್ಪಟ್ಟಿತ್ತು. ಅನಿತಾಳ ಕಥೆ ಗ್ರಾಮದಲ್ಲಿ ಸುದ್ದಿಯಾಯಿತು. ಜನರು ಮುತ್ತಯ್ಯನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರು. ಕೆಲವರು ನಾವು ಯಾವಾಗಲೂ ಆತನನ್ನು ಅನುಮಾನಿಸಿದ್ದೆವು ಎಂದರು. ಮುತ್ತಯ್ಯನಿಗೆ ಗ್ರಾಮದಲ್ಲಿ ಉಳಿಯಲು ಸಾಧ್ಯವಿಲ್ಲವೆಂದು ತೋರಿತು. ಆತ ಅನಿತಾಳಿಗೆ ಹೇಳಿದ, ನಾವು ಬೇರೆಡೆಗೆ ಹೋಗೋಣ, ಹೊಸ ಶುರುವಾತು ಬೇಕು. ಅನಿತಾ ಆಘಾತಕ್ಕೊಳಗಾದಳು. ನಿನ್ನ ಮನೆಯನ್ನು ಬಿಟ್ಟು ಹೋಗುವೆಯೇ? ಮುತ್ತಯ್ಯ ಹೇಳಿದ, ಮನೆ ಗೋಡೆಗಳಲ್ಲ, ನಿನ್ನ ಸಂತೋಷವೇ. ಒಂದು ಚಾರಿಟಿ ಸಂಸ್ಥೆಯ ಸಹಾಯದಿಂದ ಅವರು ಮಧುರೈಯ ಒಂದು ಸಣ್ಣ ಪಟ್ಟಣಕ್ಕೆ ತೆರಳಿದರು. ಅಲ್ಲಿ ಸಣ್ಣ ಬಾಡಿಗೆ ಮನೆ ತೆಗೆದುಕೊಂಡರು. ಅನಿತಾಳಿಗೆ ವಿಶೇಷ ಶಾಲೆಯಲ್ಲಿ ಓದುವ ಅವಕಾಶ ಸಿಕ್ಕಿತು. ವೈದ್ಯಕೀಯ ಕೇಂದ್ರ ಆಕೆಗೆ ಗರ್ಭಿಣಿಯರಿಗೆ ಬೇಕಾದ ಕಾಳಜಿಯನ್ನು ಒದಗಿಸಿತು. ಅನಿತಾ ಕೆಲವೊಮ್ಮೆ ನಗುತ್ತಿದ್ದಳು, ಆದರೆ ಆಕೆಯ ಮನಸ್ಸಿನಲ್ಲಿ ವಿಘ್ನೇಶ್ನ ಜ್ಞಾಪಕಗಳಿತ್ತು. ಒಂದು ದಿನ ವೈದ್ಯಕೀಯ ಕೇಂದ್ರದ ಹೊರಗೆ ಅನಿತಾ ಒಬ್ಬ ಪರಿಚಿತ ಮುಖವನ್ನು ಕಂಡಳು. ವಿಘ್ನೇಶ್. ಆತ ಆಕೆಯನ್ನು ನೋಡಿ, ನಿನ್ನನ್ನು ಎಲ್ಲೆಲ್ಲಿಯೋ ಹುಡುಕಿದೆ. ಅನಿತಾ ಆಘಾತಕ್ಕೊಳಗಾದಳು. ನೀನು ಯಾಕೆ ಬಂದೆ? ವಿಘ್ನೇಶ್ ಹೇಳಿದ, ನಿನ್ನನ್ನು ಬಿಟ್ಟು ಬದುಕಲಾರೆ. ನನ್ನ ಫೋನ್ ತೆಗೆದುಕೊಂಡರು, ನನ್ನನ್ನು ಬೇರೆ ಶಾಲೆಗೆ ವರ್ಗಾಯಿಸಿದರು. ಆದರೆ ಆತ ಆಘಾತಕಾರಿ ಸಂಗತಿಯನ್ನು ಹೇಳಿದ, ನನ್ನ ಹೊಸ ಶಾಲೆಯಲ್ಲಿ ಒಬ್ಬ ಹುಡುಗಿ ಗರ್ಭಿಣಿಯಾಗಿದ್ದಾಳೆ, ಆಕೆ ನಾನೇ ಕಾರಣ ಎಂದಿದ್ದಾಳೆ. ಅನಿತಾಳ ಹೃದಯ ಒಡೆದಿತು. ನಿನ್ನ ಭವಿಷ್ಯ ಹಾಳಾದರೂ ಇನ್ನು ನಿನ್ನನ್ನು ರಕ್ಷಿಸುವುದಿಲ್ಲ ಎಂದು ಆಕೆ ಹೇಳಿದಳು. ನಿನ್ನ ಕೃತ್ಯಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೋ. ಆಕೆ ಮನೆಗೆ ಮರಳಿದಳು. ವಿಘ್ನೇಶ್ನ ಆಗಮನ ಆಕೆಯನ್ನು ಕದಡಿತು, ಆದರೆ ಆಕೆ ಮುತ್ತಯ್ಯನಿಗೆ ಏನೂ ಹೇಳಲಿಲ್ಲ.
ಮುತ್ತಯ್ಯ ಆಕೆಯ ಮುಖದಲ್ಲಿ ಬದಲಾವಣೆಯನ್ನು ಗಮನಿಸಿದ. ಒಂದು ರಾತ್ರಿ ಆತ ಕೇಳಿದ, ನೀನು ವಿಘ್ನೇಶ್ನನ್ನು ಭೇಟಿಯಾದೆಯೇ? ಅನಿತಾ ಎಲ್ಲವನ್ನೂ ಹೇಳಿದಳು. ಮುತ್ತಯ್ಯ ಹೇಳಿದ, ನಿನ್ನ ಒಳಿತೇ ಮೊದಲು. ಎಲ್ಲರನ್ನೂ ರಕ್ಷಿಸಬೇಕಿಲ್ಲ. ನಂತರ ಪೊಲೀಸರು ಅನಿತಾಳನ್ನು ಮತ್ತೆ ಕರೆದರು. ವಿಘ್ನೇಶ್ನ ಹೊಸ ಪ್ರಕರಣಕ್ಕೆ ಆಕೆಯ ಮಾತುಗಳು ಬೇಕಿತ್ತು. ವಿಘ್ನೇಶ್ ನನ್ನನ್ನು ಹಿಂಸಿಸಲಿಲ್ಲ, ಆದರೆ ಆತ ಜವಾಬ್ದಾರಿಯನ್ನು ಅರಿತಿರಲಿಲ್ಲ ಎಂದು ಅನಿತಾ ಹೇಳಿದಳು. ಪ್ರಸವದ ಸಮಯ ಸಮೀಪಿಸಿತು. ಒಂದು ರಾತ್ರಿ ಅನಿತಾಳಿಗೆ ನೋವು ಶುರುವಾಯಿತು. ಮುತ್ತಯ್ಯ ಆಕೆಯನ್ನು ಆಸ್ಪತ್ರೆಗೆ ಕರೆದೊಯ್ದ. ಗಂಟೆಗಳ ನಂತರ ವೈದ್ಯರು ಬಂದರು. ಒಂದು ಹೆಣ್ಣು ಮಗು ಜನಿಸಿದೆ. ಆದರೆ ಅನಿತಾ, ಆಕೆ ನಮ್ಮನ್ನು ತೊರೆದುಹೋದಳು. ಮುತ್ತಯ್ಯ ಏನೂ ಹೇಳಲಿಲ್ಲ. ಆತ ಮಗುವನ್ನು ನೋಡಿದ. ನಿನ್ನ ಹೆಸರು ನಂದಿನಿ ಎಂದು ಪಿಸುಗುಟ್ಟಿದ. ಮುತ್ತಯ್ಯ ನಂದಿನಿಯನ್ನು ತನ್ನ ಮಗಳಂತೆ ಸಾಕಿದ. ವಿಘ್ನೇಶ್ ಎಂದೂ ಬರಲಿಲ್ಲ. ನಂದಿನಿ ಬೆಳೆದಾಗ ಆಕೆ ಪ್ರಶ್ನೆಗಳನ್ನು ಕೇಳಿದಳು. ನನ್ನ ತಾಯಿ ಯಾರು? ಮುತ್ತಯ್ಯ ಹೇಳಿದ, ನಿನ್ನ ತಾಯಿ ಒಳ್ಳೆಯ ಹುಡುಗಿಯಾಗಿದ್ದಳು, ನಿನ್ನನ್ನು ಹೆರಿದಾಗ ಸಾವನ್ನಪ್ಪಿದಳು. ನಿನ್ನ ತಂದೆ? ಆತ ನಿನ್ನ ತಾಯಿಯ ಒಂದು ಕಣ್ಣೀರಿಗೂ ಅರ್ಹನಲ್ಲ. ನಂದಿನಿ ಇಪ್ಪತ್ತು ವರ್ಷದಲ್ಲಿ ಮಧುರೈಯ ಕಾಲೇಜಿನಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನು ಓದಿದಳು. ಆಕೆ ಬರಹಗಾರ್ತಿಯಾಗಬೇಕೆಂದು ಕನಸು ಕಂಡಿದ್ದಳು. ಒಂದು ದಿನ ಪುಸ್ತಕದಂಗಡಿಯಲ್ಲಿ ಐವತ್ತು ವರ್ಷದ ವ್ಯಕ್ತಿಯೊಬ್ಬ ಆಕೆಯನ್ನು ನೋಡಿ, ನಿನ್ನ ಹೆಸರು ನಂದಿನಿಯೇ? ಎಂದು ಕೇಳಿದ. ನಾನು ನಿನ್ನ ತಂದೆ. ನಂದಿನಿ ಆಘಾತಕ್ಕೊಳಗಾದಳು. ಆತನನ್ನು ಹೊಡೆಯಬೇಕೆಂದು ತೋರಿತು, ಆದರೆ ಆಕೆ ಶಾಂತವಾಗಿ ಹೇಳಿದಳು, ಇಪ್ಪತ್ತು ವರ್ಷಗಳ ನಂತರ ಬಂದು ಮಾತನಾಡುತ್ತೀಯೇ? ವಿಘ್ನೇಶ್ ತನ್ನ ಭಯ ಮತ್ತು ಪಶ್ಚಾತ್ತಾಪದ ಬಗ್ಗೆ ಮಾತನಾಡಿದ. ನಿನ್ನ ಮನಸ್ಸಿನಲ್ಲಿ ಸ್ಥಾನ ಕೇಳುತ್ತಿಲ್ಲ, ಆದರೆ ನನ್ನ ಮನೆಯಲ್ಲಿ ನಿನಗೊಂದು ಕೋಣೆ ಇದೆ ಎಂದು ಆತ ಹೇಳಿದ. ನಂದಿನಿ ಏನೂ ಹೇಳಲಿಲ್ಲ, ಆದರೆ ಆತನ ವಿಳಾಸವನ್ನು ತೆಗೆದುಕೊಂಡಳು. ಅದೇ ವಾರ ಮುತ್ತಯ್ಯ ನಿದ್ರೆಯಲ್ಲಿ ಸಾವನ್ನಪ್ಪಿದ. ನಂದಿನಿ ದುಃಖದಿಂದ ಆತನನ್ನು ಬೀಳ್ಕೊಟ್ಟಳು. ನಂತರ ಆಕೆ ವಿಘ್ನೇಶ್ನ ಮನೆಗೆ ಹೋದಳು. ನಿನ್ನ ಪ್ರೀತಿಗಾಗಿ ಅಲ್ಲ, ನಾನು ಒಂಟಿಯಾಗಿರಲು ಇಚ್ಛಿಸುವುದಿಲ್ಲ ಎಂದು ಆಕೆ ಹೇಳಿದಳು. ಅಲ್ಲಿ ಆಕೆ ತನ್ನ ಕಥೆಯನ್ನು ಬರೆಯಲು ಶುರುಮಾಡಿದಳು. ಒಬ್ಬ ಹುಡುಗಿಯ ಕಥೆ, ನೋವಿನಲ್ಲಿ ಜನಿಸಿದವಳು, ತಾತನಿಂದ ಬೆಳೆದವಳು, ಇಪ್ಪತ್ತು ವರ್ಷಗಳ ನಂತರ ತಂದೆಯನ್ನು ಭೇಟಿಯಾದವಳು.